Hi, welcome back to the channel. So ಈ ವಿಡಿಯೋದಲ್ಲಿ ಎರಡು ಮಾಹಿತಿಯನ್ನು ನೋಡೋಣ. ಒಂದು ಆರೋಗ್ಯ ಸಂಜೀವಿನಿಗೆ ಸಂಬಂಧಪಟ್ಟದ್ದು ಮತ್ತು ಒಂದು ಸಂಬಳ ಪ್ಯಾಕೇಜ್ ಏನು ಬಂದಿದೆ ಆ ಅಕೌಂಟ್ದು, ಓಕೆನಾ, ಸ್ಯಾಲ್ರಿ ಅಕೌಂಟ್ದ ಲಿಂಕ್ ಮಾಡೋದು. ಸೊ ಫಸ್ಟ್ ಒನ್, ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ. ಸೊ ಇದು ಆಲ್ರೆಡಿ ಹಲವಾರು ದಿನಗಳಿಂದ, ಹಲವಾರು ಹಲವಾರು ಮೀನ್ಸ್ ಎರಡು ಮೂರು ವರ್ಷಗಳಿಂದ ಚರ್ಚೆಯಲ್ಲಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರಿ ನೌಕರರಿಗೆ, ಅವರ ಅವಲಂಬಿತ ಕುಟುಂಬಗಳಿಗೆ ಸೊ ಕ್ಯಾಶ್ಲೆಸ್ ಅಂತ ಏನು ಕರಿತೀವಿ ಹಾಸ್ಪಿಟಲ್ಸಲ್ಲಿ, ಸೊ ಅದನ್ನು ಮಾಡಬೇಕು ಅಂತ ಇತ್ತು. ಸೊ ಎಪ್ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಜೆಟ್ ಜುಲೈ ಇಪ್ಪತ್ತೆರಡಕ್ಕೆ ಕ್ಯಾಬಿನೆಟ್ ಅನುಮೋದನೆ ಪಡೆದರು. ಇದು ಹಲವಾರು ತೊಂದರೆಗಳಿಂದ ಇದು ಮುಂದೆ ಹೋಗಿದ್ದಿಲ್ಲ. ಸೊ ಈಗ ಸುವರ್ಣ ಆರೋಗ್ಯ ಟ್ರಸ್ಟ್, ಆರೋಗ್ಯ ಇಲಾಖೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಮತ್ತು ನೌಕರರ ಸಂಘಟನೆ ಅಭಿಪ್ರಾಯಗಳೊಂದಿಗೆ ಸಮಗ್ರ ವರದಿ ತರಿಸಿಕೊಂಡು ಇದನ್ನ ಅನುಷ್ಠಾನ ಮಾಡಲಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಏನು ಅಧ್ಯಕ್ಷರಾಗ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ಇವರು ನೌಕರರ ಸಂಘ. ಸೊ ಇದು ಎಲ್ಲ ಗೊಂದಲಗಳನ್ನು ಪರಿಹರಿಸಿ ಸರ್ ನೌಕರ ಸಮುದಾಯಕ್ಕೆ ಅನುಕೂಲವಾಗುವಂತೆ ಜಾರಿ ಮಾಡಿದ್ದಕ್ಕಾಗಿ ಸಿ ಎಂ ಮತ್ತು ಸಚಿವ ಸಂಪುಟಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಇದು ಏನು ಇಶ್ಯೂ ಇಲ್ಲ, ಇದು ಆಗುತ್ತೆ. ಸೊ ಯಾವ ಡೇಟಿಂದ ಆಗುತ್ತೆ, ಯಾವ ಮಂತಿಂದ ಆಗುತ್ತೆ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. Very soon you are going to get all these beneficial benefits with respect to the hospitals, that is a cashless. Okay, ಆರೋಗ್ಯ ಸಂಜೀವಿನಿ ಅನ್ನೋ ಒಂದು ಸ್ಕೀಮಲ್ಲಿ ಕ್ಯಾಶ್ಲೆಸ್ ಒಂದು ಫೀಚರ್ ಸಿಗುತ್ತೆ. ಮತ್ತು ಸರ್ಕಾರಿ ನೌಕರಿಗೆ ಸಂಬಳ ಪ್ಯಾಕೇಜ್ ಖಾತೆ ಕಡ್ಡಾಯ ಅಂತಿದೆ. ಈಗ ಏನು ನೀವು ಸ್ಯಾಲ್ರಿ ಅಕೌಂಟ್ ಮಾಡಿಸಿರ್ತಿ, ಮೀನ್ಸ್ ನಿಮ್ಮ ಬ್ಯಾಂಕಿಂದ ನಿಮ್ಮ ಸ್ಯಾಲ್ರಿ ಬರ್ತಾ ಇರುತ್ತಲ್ಲ ನಿಮ್ಮ ಬ್ಯಾಂಕ್ ಅಕೌಂಟಿಗೆ, ಅದು ಕೆನರಾ ಆಗಿರ್ಬೋದು ಅಥವಾ ಎಸ್ ಬಿ ಐ ಆಗಿರ್ಬೋದು, ನ್ಯಾಷನಲೈಸ್ಡ್ ಬ್ಯಾಂಕ್ಸ್. ಇದನ್ನು ಇದನ್ನು ಏನು ಮಾಡ್ಕೋಬೇಕು, ಸಂಬಳ ಪ್ಯಾಕೇಜ್ ಖಾತೆ ಕಡ್ಡಾಯ ಮಾಡ್ಕೋಬೇಕು. ಸೊ ಏನಂದರೆ ರಾಜ್ಯ ಸರ್ಕಾರ ಎಲ್ಲ ನೌಕರರು, ಅಧಿಕಾರಿಗಳು ವಿವಿಧ ಬ್ಯಾಂಕ್ ಸಂಬಳ ಪ್ಯಾಕೇಜ್ ಖಾತೆ ತೆರೆಯುವುದನ್ನು ಕಡ್ಡಾಯ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆದೇಶ ಹೊರಡಿರುತ್ತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಫ್ ಡಿ, ಆರ್ಥಿಕ ಇಲಾಖೆ. ಸೊ ಸಂಬಳ ಪ್ಯಾಕೇಜ್ನ ಅಡಿಯಲ್ಲಿ ಖಾತೆ ಹೊಂದಿದ್ದರೆ ಅಂತಹ ನೌಕರರಿಗೆ ಯಾಕೆ ಮಾಡ್ತಾ ಇದೆ ಅಂದರೆ ಅವರಿಗೆ ಬೆನಿಫಿಟ್ ಸಿಗುತ್ತೆ. ಏನು ಕೊಡುತ್ತೆ? ಕಡಿಮೆ ಇಂಟ್ರೆಸ್ಟ್ ರೇಟ್ ಸಿಗುತ್ತೆ. ಓಕೆ, ಸೊ ಏನು ಕ್ರೆಡಿಟ್ ಕಾರ್ಡ್ ಇದೆಯಲ್ಲ ಅದು ಸಿಗುತ್ತೆ, ಉಚಿತ ಡಿ ಡಿ, ಓಕೆ, ಸೊ ರಿಯಾಯಿತಿ ದರದಲ್ಲಿ ಲಾಕರ್ ಸೇವೆ, ಸೊ ಇವೆಲ್ಲ ಇರುತ್ತೆ. ಸೊ ಹಾಗಾಗಿ ಈ ಅನುಕೂಲಗಳನ್ನು ಸರ್ಕಾರಿ ನೌಕರರು ಪಡೆದುಕೊಳ್ಳಬೇಕು ಎಂದು ಸೂಚಿಸಿದ್ದರು. ಅನೇಕರು ಖಾತೆ ಆರಂಭಿಸುವ ಖಾತೆಯನ್ನು ಆರಂಭ ಮಾಡಿಲ್ಲ. ಹಾಗಾಗಿ ಜೊತೆಗೆ ಅತ್ಯಂತ ಕಡಿಮೆ ಮೊತ್ತಕ್ಕೆ ಪ್ರಧಾನಮಂತ್ರಿ ಏನು ಏನು ಜೀವನ್ ಜ್ಯೋತಿ ಭೀಮ್ ಯೋಜನೆ ಇದೆ, ಟರ್ಮ್ ಇನ್ಸೂರೆನ್ಸ್ ನಾನ್ನೂರೈವತ್ತಾರು ರೂಪಾಯಿಗೆ, ಮತ್ತು ಎರಡು ಲಕ್ಷದ ಅಪಘಾತ ವಿಮೆ ಇದೆ. ಇದನ್ನು ಭಾಳ ಜನ ಮಾಡಿಸಿರ್ತೀರಿ, ಬಟ್ ಸ್ಟಿಲ್ ಯಾರು ಮಾಡಿಸಿಲ್ಲ ಅವ್ರು ಮಾಡಿಸ್ರಿ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಮೂರು ತಿಂಗಳ ಒಳಗಡೆ ಖಾತೆ ತೆಗಿಬೇಕಂತ ಹೇಳ್ತಿದ್ದಾರೆ. ಸೊ ಎಲ್ಲ ನೌಕರರು ಈ ಸ್ವರೂಪದ ಬ್ಯಾಂಕ್ ಅಥವಾ ಅಂಚೆ ಕಚೇರಿಗಳಲ್ಲಿ ಖಾತೆ ಆಯ್ಕೆ ಮಾಡಿಕೊಳ್ಳುವಂತೆ ಕ್ರಮ ವಹಿಸುವುದು ಆಯಾ ಮುಖ್ಯಸ್ಥರ ಹೊಣೆ. ಆಯಾ ಇಲಾಖೆ, ಫಾರ್ ಎಕ್ಸಾಂಪಲ್ ಎಜುಕೇಷನ್ ಇದ್ದರೆ ಅವ್ರ ಮುಖ್ಯಸ್ಥರೇ ಹೊಣೆ, ಅದನ್ನು ಮಾಡ್ಕೋಬೇಕು ಅಂತ ನೌಕರರಿಗೆ ಪ್ರೋತ್ಸಾಹ ಮಾಡಿರಿ ಅಂತ ಹೇಳ್ತಿದ್ದಾರೆ. ಸೊ ಇದನ್ನು ಆದಷ್ಟು ಬೇಗ ಮಾಡಿಸ್ಕೊಳ್ರಿ. ನಿಮ್ಮ for example Canara bank, S B I ಇದ್ದರೆ ಅಲ್ಲಿ ಹೋಗಿ ಇದನ್ನು ಸರ್ಕ್ಯುಲರ್ ಅಥವಾ ಅವ್ರಿಗೆ ಕೇಳಿ ಸಂಬಳದ ಪ್ಯಾಕೇಜ್ ಮಾಡ್ಕೋಬೇಕು, ಸ್ಯಾಲ್ರಿ ಅಕೌಂಟಿಗೆ ಕನ್ವರ್ಟ್ ಮಾಡಬೇಕು ಅಂತ ಅವ್ರಿಗೆ ಅರ್ಥ ಆಗುತ್ತೆ, ಅವರೇ ಮಾಡಿಕೊಡ್ತಾರೆ. ಸೊ ಅದೆಲ್ಲದಕ್ಕೂ ಬೆನಿಫಿಟ್ಸ್ ಇದೆ.
ಬಹಳ ಬೆನಿಫಿಟ್ಸ್ ಇದೆ. ಸೊ ಇಲ್ಲಿ ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಕಡಿಮೆ ಬಡ್ಡಿ ದರದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ವಸತಿ ಸಾಲ, ಓಕೆ, ಹೋಮ್ ಲೋನ್, ಉಚಿತ ರುಪೇ ಕ್ರೆಡಿಟ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಅನೇಕ ಇದ್ದಾವೆ. ಓಕೆ, ಸೊ ಇದು ಮಾಡಿರಿ ಮಾಡಿಸ್ರಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳನ್ನು ಅಂತ ಹೇಳ್ತಾ stay tuned to Mahithi Duniya YouTube channel. Click on the bell icon for the latest notifications. Thank you.